ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈಗ ಹಿಂದಿನ ವಿಡಿಯೋಗಳಲ್ಲಿ ನಾವು CHOICE ಒನ್ ಅಂದ್ರೇನು, CHOICE ಟೂ ಅಂದ್ರೇನು ಅನ್ನೋದನ್ನು ವಿವರವಾಗಿ ನೋಡಿದ್ವಿ. ಈಗ CHOICE ತ್ರೀ ಅಂದ್ರೇನು, ಅದರಿಂದ ಯಾರಿಗೆ ಅನುಕೂಲ ಇದೆ ಅನ್ನೋದನ್ನು ನೋಡೋಣ. ನೋಡಿ, CHOICE ತ್ರೀ ಅನ್ನೋದು ಯಾರು ರ್ಯಾಂಡಮ್ ಆಗಿ ನೀವು ಕಾಲೇಜುಗಳನ್ನು ಹಾಕಿರ್ತೀರಾ ಅವರಿಗೆ ಉತ್ತಮ ಅಂತ ನನಗನ್ಸುತ್ತೆ. ಈಗ ಬಹಳಷ್ಟು ವಿದ್ಯಾರ್ಥಿಗಳು ನಾವು ಎಷ್ಟೇ ಹೇಳಿದರೂ ಕೂಡ ತುಂಬ ರ್ಯಾಂಡಮ್ ಆಗಿ ಕಾಲೇಜುಗಳನ್ನು ಹಾಕಿರ್ತಾರೆ. ನೋಡಿ, ಮೊದಲು ಒಂದು ಟಾಪ್ ಹದಿನೈದು ಕಾಲೇಜುಗಳನ್ನು ಹಾಕೊಳ್ಳೋದು, ನಂತರ ಒಂದು ಯಾವುದೋ ತುಂಬ ಲೋ ಗ್ರೇಡ್ ಕಾಲೇಜನ್ನು ಹಾಕಿಬಿಡೋದು. ಅವಾಗ ಏನಾಗುತ್ತೆ, ಸೀಟು ಒಂದು ಅಲಾಟ್ ಆಗುವಾಗ ಆ ಲೋ ಗ್ರೇಡ್ ಸೀಟೇ ನಿಮಗೆ ಕಾಲೇಜೇ ಅಲಾಟ್ ಆಗಿಬಿಡುತ್ತೆ. ಇದು ಯೂಶ್ವಲಿ ಆಗುವಂಥದ್ದು. ಏಕೆಂದರೆ ನಿಮ್ಮ ಒಂದು ರ್ಯಾಂಕು ಫಾರ್ ಎಕ್ಸಾಂಪಲ್ ಒಂದು ನಲ್ವತ್ತು ಸಾವಿರದ ಆಸುಪಾಸಿನಲ್ಲಿದೆ ಅಂತ ತಿಳ್ಕೊಳ್ಳಿ. ನೀವೆಲ್ಲ ಇಪ್ಪತ್ತು ಸಾವಿರನಲ್ಲಿ ಸಿಗುವಂಥ ಕಾಲೇಜನ್ನು ಹಾಕಿದ್ದೀರಾ. ಆಮೇಲೆ ಸಡನ್ ಆಗಿ ಒಮ್ಮೆಲೆ ನೀವು ಒಂದು ಅರವತ್ತು ಏನು ಎಪ್ಪತ್ತು ಸಾವಿರಕ್ಕೆ ಸಿಗುವಂಥ ಕಾಲೇಜನ್ನು ಹಾಕಿದ್ದೀರಾ, ನಿಮ್ಮ ರ್ಯಾಂಕು ನಲವತ್ತರ ಆಸ್ಪಾಸ್ನಲ್ಲಿದೆ. ಆಗ ಸಡನ್ ಆಗಿ ಆ ಕಾಲೇಜು ನಿಮ್ಗೆ ಅಲಾಟ್ ಆಗಿಬಿಡುತ್ತೆ. ಏನು ಒಂದು ಎಪ್ಪತ್ತೆಂಬತ್ತು ಸಾವಿರದ ಕಾಲೇಜ್ ಇರುತ್ತಲ್ಲ, ಅದು ಅಲಾಟ್ ಆಗಿಬಿಡುತ್ತೆ. ಯಾಕಂದ್ರೆ ಮೇಲಿನ ಇಪ್ಪತ್ತು ಸಾವಿರದ ಒಳಗಿನ ಕಾಲೇಜ್ ಅಂತ ಅಲಾಟ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಯಾವುದೋ ಒಂದು ಲೋ ಗ್ರೇಡ್ ಕಾಲೇಜು ನಿಮ್ಗೆ ಇರುತ್ತೆ, ಅದು ಅಲಾಟ್ ಆಗಿಬಿಡುತ್ತೆ. ಈಗ ಒಂದು ಹದಿನೈದು ಕಾಲೇಜು ತುಂಬ ಹೈ ಗ್ರೇಡು, ಅವು ಅಲಾಟ್ ಆಗೋದಿಲ್ಲ. ಹದಿನಾರನೇದು ತುಂಬ ಲೋ ಗ್ರೇಡ್ ಇರುತ್ತೆ, ಅದು ಅಲಾಟ್ ಆಗಿಬಿಡುತ್ತೆ. ಮತ್ತೆ ನೀವು ಹದಿನೇಳು ಹದಿನೇಳರಿಂದ ಮತ್ತೆ ಒಳ್ಳೆ ಕಾಲೇಜುಗಳನ್ನ ಹಾಕೊಂಡಿರ್ತೀರ, ಮತ್ತೆ ಒಂದು ಲೋ ಗ್ರೇಡು, ಮತ್ತೆ ಒಳ್ಳೆ ರೀತಿ. ಈ ರೀತಿ ನಿಮಗೆ ಒಂದು ಕಾಲೇಜುಗಳ ಗುಣಮಟ್ಟ ಯಾವುದ್ರ ಬಗ್ಗೆನೂ ಅಭ್ಯಾಸ ಮಾಡದೆ ಸುಮ್ಮನೆ ಒಂದು ಕಾಲೇಜ್ ಕೋಡು, ಕಾಲೇಜ್ ನೇಮು ಸಿಕ್ತಂದ್ರೆ ಆ ರೀತಿ ಹಾಕೊಂಡ್ಬಿಟ್ಟಿರ್ತಾರೆ. ಎಷ್ಟೋ ಜನ ಹಾಕೊಂಡಿದ್ದೀರಿ ಆ ರೀತಿ. ನಾನು ನಿಮಗೆ ಒಂದು ಕಾಲೇಜ್ ಲಿಸ್ಟ್ ಮಾಡಿ ಗ್ರೇಡ್ ವೈಸ್, ನಾನು ಆರ್ಡರ್ ವೈಸ್ ಕಾಲೇಜುಗಳ ಲಿಸ್ಟ್ ಕೊಟ್ಟಾಗ್ಯೂ ಕೂಡ ಎಷ್ಟೋ ವಿದ್ಯಾರ್ಥಿಗಳು ಆ ರೀತಿ ಹಾಕಿ ಹಾಕಿಕೊಂಡು ಈಗ ಪರದಾಡ್ತಾ ಇದ್ದಾರೆ. ಅವರು ತುಂಬ ಒಳ್ಳೆಯ ಕಾಲೇಜುಗಳನ್ನು, ತಮಗೆ ಸಿಗಲಾರ್ದಂಥ ಒಳ್ಳೆ ಕಾಲೇಜನ್ನು ಹಾಕೊಳ್ಳೋದು, ತುಂಬ ಲೋ ಗ್ರೇಡ್ ಕಾಲೇಜನ್ನು ಹಾಕೊಳ್ಳೋದು, ಮತ್ತೆ ಒಳ್ಳೆ ಕಾಲೇಜ್ ಹಾಕೊಳ್ಳೋದು. ಈ ರೀತಿ ಮಾಡಿದವರಿಗೆ ಒಂದು CHOICE ತ್ರೀ ಅನ್ನೋದು ಒಳ್ಳೇದಾಗುತ್ತೆ. ಆದರೆ ಯಾವಾಗ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ನೀವು ಗಮನದಲ್ಲಿಟ್ಕೊಂಡು ಕೇಳ್ಕೋಬೇಕು. ಈಗ ನಿಮಗೆ ಒಂದು ಕಾಲೇಜು ಸಿಕ್ಕಿದೆ, ಕಾಲೇಜು ಸಿಕ್ಕವರು ಕಂಪಲ್ಸರಿಯಾಗಿ ಚಾಯ್ಸನ್ನು ತೆಗೆದುಕೊಳ್ಳಬೇಕು. ಅದನ್ನು ನೀವು ಗಮನದಲ್ಲಿಡಿ. ನೀವು ಒಂದು ವೇಳೆ ಚಾಯ್ಸ್ ತಗೊಳ್ಳದೆ ಲಾಸ್ಟ್ ಡೇಟು ಟೈಮು ಬಂದರೂ ಕೂಡ ನೀವು ಯಾವುದೇ ಚಾಯ್ಸ್ ತಗೊಳ್ಳೇ ಇಲ್ಲ ಅಂತಂದರೆ ನೀವು ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಹೊರಗೆ ಹೋಗ್ತೀರಾ. ಈ ಸಾರಿ ಅಂತ ನಿರ್ದಾಕ್ಷಿಣ್ಯವಾಗಿ ನಾವು ಹೊರಗೆ ಹಾಕ್ತೀವಿ ಅಂತ ಡೈರೆಕ್ಟರ್ ಅವರು ಹೇಳಿದ್ದಾರೆ. ಆದ ಕಾರಣ ನೀವು ಈ ಸಾರಿ ನೋಡಿ, ಇಂಜಿನಿಯರಿಂಗು, ಡೆಂಟಲ್ಲು, ಅಗ್ರಿಕಲ್ಚರು ಪ್ರತಿಯೊಂದಕ್ಕೂ ಬೇರೆ ಬೇರೆ ಟೈಮ್ ಕೊಟ್ಟಿದ್ದಾರೆ. ಆದ ಕಾರಣ ನಿಮ್ಮ ಟೈಮ್ ಯಾವುದಿದೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಟೈಮ್ ಯಾವುದಿದೆ ಅನ್ನೋದನ್ನು ನೋಡಿಕೊಂಡು ನೀವು ಅದರೊಳಗೆ ಕೊನೆಯ ದಿನದವರೆಗೆ ಕಾಯ್ದೆ ಅದರೊಳಗೆ ನೀವು ಸರಿಯಾದ ಚಾಯ್ಸನ್ನು ತೆಗೆದುಕೊಳ್ಬೇಕು. ನಿಮ್ಮ ತಂದೆ ತಾಯಿ ಜೊತೆ ಮಾತಾಡಿ, ನೀವು ಕೂಡ ವಿಚಾರ ಮಾಡಿ ನಿಮಗೆ ಯಾವುದು ಚಾಯ್ಸ್ ಒಳ್ಳೆಯದು ಅನ್ನೋದನ್ನು ನಿರ್ಧಾರ ಮಾಡಿ ತೆಗೆದುಕೊಳ್ಳಿ. ನೋಡಿ, CHOICE ತ್ರೀ ಅಂದ್ರೇನು? CHOICE ತ್ರೀಯಲ್ಲಿ ನಿಮಗೆ ಯಾವ ಒಂದು ಅಲಾಟ್ ಆಗಿರ್ತದೆ ಆ ಕಾಲೇಜು ಅದು ಮಾತ್ರ ಡಿಲೀಟ್ ಆಗ್ತದೆ. ಈಗ ನೀವು ಒಂದು ವೇಳೆ ಒಂದು ಎಪ್ಪತ್ತು ಆಪ್ಷನ್ಗಳನ್ನು ಹಾಕೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ. ನಿಮಗೆ ಒಂದು ಮೂವತ್ತೈದನೇ ಆಪ್ಷನ್ನು ಸಿಕ್ಕಿದೆ, ಆ ಕಾಲೇಜು ನೀವು ಜಾಸ್ತಿ ವಿಚಾರ ಮಾಡಿಲ್ಲ, ಹಾಗೆ ಹಾಕ್ಬಿಟ್ಟಿದ್ರೆ ತುಂಬ ಒಂದು ಲೋ ಗ್ರೇಡ್ ಕಾಲೇಜು ನಿಮಗೆ ಅಲಾಟ್ ಆಗಿಬಿಟ್ಟಿದೆ. ಅದು ಆ ಕಾಲೇಜಿನ ಕೆಳಗಡೆ ಅಂದರೆ ಮೂವತ್ತಾರನೇ ಆಪ್ಷನಿಂದ ಎಷ್ಟೋ ಒಳ್ಳೆ ಕಾಲೇಜ್ ಇದ್ದಾವೆ, ಆದರೆ ಅದು ಅಲಾಟ್ ಆಗಿಬಿಟ್ಟಿದೆ. ನಿಮ್ಮ ರ್ಯಾಂಕ್ಗಿಂತ ತುಂಬ ಕೆಳಗಡೆ ಇರುವಂಥ ಕಾಲೇಜು ನಿಮಗೆ ಅಲಾಟ್ ಆಗಿದೆ. ಆದರೆ ನಿಮ್ಮ ಒಂದು ಲಿಸ್ಟ್ನಲ್ಲಿ ನಿಮ್ಮ ರ್ಯಾಂಕಿಗೆ ಸಿಗುವಂಥ ಕಾಲೇಜುಗಳು ಎಷ್ಟೋ ಕೆಳಗಡೆ ಇವೆ. ಅಂದರೆ ನಿಮ್ಗೆ ಏನು ಅಲಾಟ್ ಆಗಿದೆ ಅಲ್ಲ, ಅದರ ಕೆಳಗಡೆ ಕೂಡ ನಿಮಗೆ ಸಿಗುವಂತಹ ಅದಕ್ಕಿಂತ ಉತ್ತಮವಾದ ಕಾಲೇಜುಗಳು ಇವೆ. ಆವಾಗ ಮಾತ್ರ ನೀವು ಚಾಯ್ಸ್ ತ್ರೀಯನ್ನು ತೆಗೆದುಕೋತೀರಾ. ಚಾಯ್ಸ್ ತ್ರೀಯನ್ನು ತೆಗೆದುಕೊಂಡಾಗ ಏನಾಗುತ್ತೆ, ನೀವು ನಿಮಗೆ ಏನು ಒಂದು ಸಿಕ್ಕಿದ ಕಾಲೇಜುಗಳನ್ನು ಬಿಟ್ಟು ಬಿಡ್ತಾ ಇದ್ದೀರಾ, ಅದನ್ನು ನೀವು ಹೋಲ್ಡ್ನಲ್ಲಿ ಇಡ್ತಾ ಇಲ್ಲ. ಇದರಿಂದ ಒಂದು ಲಾಭ ಏನು, ನುಕ್ಸಾನ ಏನು ಅನ್ನೋದು ಹೇಳ್ತಾ ಇದ್ದೀನಿ, ಹಾನಿ ಏನು ಅಂತ. ನೀವು ಚಾಯ್ಸ್ ಟೂ ತಗೊಂಡುಕೊಂಡಾಗ ತೆಗೆದುಕೊಂಡ್ರೆ ನಿಮಗೆ ತೆಳಗಿನ ಕಾಲೇಜುಗಳೆಲ್ಲ ಡಿಲೀಟ್ ಆಗ್ತವೆ. ಈಗ ನಿಮಗೆ ಮೂವತ್ತೈದನೇ ಕಾಲೇಜು ಸಿಕ್ಕಿದೆ ಅಂತ ಹೇಳಿದೆ ನಾನು ಎಪ್ಪತ್ತರಲ್ಲಿ, ಅವಾಗ ಮೂವತ್ತಾರರಿಂದ ಎಲ್ಲ ಡಿಲೀಟ್ ಆಗಿಬಿಡ್ತವೆ ಚಾಯ್ಸ್ ಟೂ ತೆಗೆದುಕೊಂಡ್ರೆ. ಆದರೆ ನೀವು ಚಾಯ್ಸ್ ತ್ರೀ ತೆಗೆದುಕೊಂಡ್ರೆ ಏನಾಗ್ತದೆ, ನಿಮ್ಮ ಒಂದು ಮೂವತ್ತೈದನೇ ಅಲಾಟ್ ಆದದ್ದು ಕಾಲೇಜು ಮಾತ್ರ ಡಿಲೀಟ್ ಆಗ್ತದೆ. ಎಲ್ಲ ನಿಮ್ಮ ಉಳಿದ ಏನು ಒಂದು ಎಪ್ಪತ್ತು ಆಪ್ಷನ್ ಹಾಕಿದಾಗ ಅರವತ್ತೊಂಬತ್ತು ಆಪ್ಷನ್ ಏನಿರ್ತಾವಲ್ಲ ಅವು ಎಲ್ಲ ಹಾಗೇ ಇರ್ತವೆ. ಅದು ಇದರ ಒಂದು ಬೆನಿಫಿಟ್ಟು. ಆದರೆ ನೀವು ತುಂಬ ಗಮನದಲ್ಲಿ ಇಲ್ಲಿ ಏನು ಇಡಬೇಕಾದಂಥ ಒಂದು ರಿಸ್ಕ್ ಇದೆ ಅಂದರೆ, ನಿಮ್ಮ ರ್ಯಾಂಕಿಗೆ ಸಿಗುವಂಥ ಕಾಲೇಜುಗಳನ್ನು ನೀವು ಹಾಕಿಕೊಂಡಿರಬೇಕು. ಏನೋ ಒಂದು ತಪ್ಪಿ ನೀವು ಅದೇ ಒಂದೇ ಕಾಲೇಜು ನಿಮ್ಮ ರ್ಯಾಂಕಿಗೆ ಸಿಗುವಂಥದ್ದು ಹಾಕಿ ಹಾಕಿಕೊಂಡಿದ್ರಿ, ಅದು ಸಿಕ್ಕಿತ್ತು. ಆಮೇಲೆ ನೀವು ಚಾಯ್ಸ್ ತ್ರೀ ತೆಗೆದುಕೊಂಡ್ರಿ, ಅದು ಕೂಡ ನೀವು ಸಿಕ್ಕಂಥ ಕಾಲೇಜನ್ನು ಕೂಡ ನೀವು ತಿರಸ್ಕಾರ ಮಾಡಿದ್ರಿ. ನಿಮ್ಮ ಒಂದು ಲಿಸ್ಟ್ನಲ್ಲಿ ನಿಮಗೆ ಸಿಗುವಂಥ ಕಾಲೇಜುಗಳು ಯಾವೂ ಇಲ್ಲ ಅನ್ನುವಂಥ ಅನ್ನುವಂತೆ ಆಗಬಾರ್ದು. ಹಾಗೆ ಆದರೆ ಮಾತ್ರ ಇದು ಚಾಯ್ಸ್ ತ್ರೀ ಅನ್ನೋದು ತುಂಬ ಡೇಂಜರಸ್ ಚಾಯ್ಸ್ ಆಗ್ತದೆ. ನಿಮಗೆ ಗೊತ್ತಿರಬೇಕು, ನೀವು ಏನು ಒಂದು ಕಟ್ ಆಫನ್ನು ಬಿಟ್ಟಿದ್ದಾರೆ, ಈಗ ಫಸ್ಟ್ ರೌಂಡ್ ಏನು ನಿಮಗೆ ಸೀಟ್ ಅಲಾಟ್ ಆಯಿತು, ಕಟ್ ಆಫ್ ಬಿಟ್ಟಿರ್ತಾರೆ, ಅವಾಗ ನೀವು ನೋಡ್ಕೋಬಹುದು ನಿಮ್ಮ ಒಂದು ರ್ಯಾಂಕಿಗೆ ಸಮೀಪವಿರುವಂತಹ ಅಗದಿ ನಿಯರ್ ಆಗಿರುವಂತಹ ಒಳ್ಳೆ ಕಾಲೇಜುಗಳು, ನಿಮಗೆ ಅಲಾಟ್ ಆಗಿರೋ ಕಾಲೇಜ್ಗಿಂತ ಒಳ್ಳೆ ಕಾಲೇಜುಗಳು ಇದ್ದಾವೆ ಪಟ್ಟಿಯಲ್ಲಿ ಅಂತ ನೀವು ಕಟ್ ಆಫ್ ಅನ್ನು ನೋಡಿಕೊಂಡಾಗ ನೀವು ಧೈರ್ಯವಾಗಿ ಚಾಯ್ಸ್ ತ್ರೀ ತೆಗೆದುಕೊಂಡು, ಅಂದರೆ ನನಗೆ ಸಿಕ್ಕಿರೋ ಕಾಲೇಜ್ಗಿಂತ ತೆಳಗೆ ಪಟ್ಟಿಯಲ್ಲಿ ಒಳ್ಳೆ ಕಾಲೇಜ್ ಇದ್ದಾವೆ ಅನ್ ಅಂದರೆ ಮಾತ್ರ ಚಾಯ್ಸ್ ತ್ರೀ ತೆಗೆದುಕೊಳ್ಬೇಕು. ನನಗೆ ಸಿಕ್ಕಿರುವಂಥ ಕಾಲೇಜ್ಗಿಂತ ಕೆಳಗಡೆ ಒಳ್ಳೆ ಕಾಲೇಜುಗಳು ಇಲ್ಲ ಅಂತಂದರೆ ಚಾಯ್ಸ್ ಟು ತೆಗೆದುಕೊಳ್ಬೇಕು. ನನಗೆ ಸಿಕ್ಕಿರುವಂಥ ಕಾಲೇಜ್ಗಿಂತ ಒಳ್ಳೆ ಕಾಲೇಜುಗಳು ಮೇಲೆ ಮಾತ್ರ ಇದ್ದಾವೆ, ಕೆಳಗಡೆ ಎಲ್ಲ ನನಗೆ ಸಿಕ್ಕಿರುವಂಥ ಕಾಲೇಜ್ಗಿಂತ ಕೆಟ್ಟ ಕಾಲೇಜ್ ಇದ್ದಾವೆ ಅಂತಂದರೆ ಚಾಯ್ಸ್ ತ್ರೀಯನ್ನು ಯಾವಾಗಲೂ ತೆಗೆದುಕೊಳ್ಬೇಡಿ. ಚಾಯ್ಸ್ ಟೂ ಅನ್ನು ತೆಗೆದುಕೊಂಡು ವಿತ್ ಹೋಲ್ಡ್ ಮಾಡಿ ನೀವು ಮುಂದಿನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಯಾವಾಗ ನಿಮಗೆ ನಿಮಗೆ ಸಿಕ್ಕಿರುವಂಥ ಕಾಲೇಜಿಗಿಂತ ಒಳ್ಳೆ ಕಾಲೇಜುಗಳು ಲಿಸ್ಟ್ನಲ್ಲಿ ತೆಳಗೆ ಉಳಿದಿದ್ದಾವೆ, ನೀವೇನು ಮಾಡಿರ್ತೀರಿ, ಭಾಳಷ್ಟು ಜನ ಹೇಳ್ತೀರಿ, ನೀವು ಹೇಳ್ತೀನಿ ನಿಮ್ಮ ಒಂದು ರ್ಯಾಂಕು ಐವತ್ತು ಸಾವಿರ ಇದೆ ಅಂತ ತಿಳ್ಕೊಳ್ಳಿ. ನೀವೆಲ್ಲ ಇಪ್ಪತ್ತು ಸಾವಿರದ ಒಳಗಿರೋ ಒಳಗೆ ಬ ಇರುವಂಥ ಕಾಲೇಜೆಲ್ಲ ಹಾಕ್ಕೊಂಡ್ಬಿಟ್ಟಿರ್ತೀರ. ಆಮೇಲೆ ಒಂದು ತುಂಬ ಒಂದು ಎಪ್ಪತ್ತು ಎಂಬತ್ತು ಸಾವಿರಕ್ಕೆ ಸಿಗುವಂಥ ಕಾಲೇಜನ್ನು ಹಾಕಿರ್ತಾರೆ, ಅದೇ ಸಿಕ್ಬಿಟ್ಟಿರ್ತದೆ. ಆದರೆ ನಿಮ್ಮ ರ್ಯಾಂಕ್ ಏನಿರ್ತದೆ, ಐವತ್ತು ಸಾವಿರ ಇರ್ತದೆ. ಮತ್ತೆ ಕೆಳಗಡೆ ನಿಮ್ಮ ಐವತ್ತು ಸಾವಿರ ರ್ಯಾಂಕಿಗೆ ಸಿಗುವಂಥ ಕಾಲೇಜುಗಳು ಸಾಕಷ್ಟು ಕಾಲೇಜುಗಳು ಕೆಳಗಡೆ ಉಳಿದು ಬಿಟ್ಟಿರ್ತವೆ.
ಈಗ ನಿಮಗೆ ಸಿಕ್ಕಿರುವಂಥ ಕಾಲೇಜು ಎಪ್ಪತ್ತೆಂಬತ್ತು ಸಾವಿರ ರ್ಯಾಂಕಿಗೆ ಸಿಗುವಂಥ ಕಾಲೇಜು, ನಿಮ್ಮದಿದೆ ಐವತ್ತು ಸಾವಿರ. ಆ ಐವತ್ತು ಸಾವಿರ ಆಸ್ಪಾಸಿನಲ್ಲಿರುವಂಥ ಕಾಲೇಜುಗಳು ಸಾಕಷ್ಟು ಕಾಲೇಜುಗಳು ತೆಳಗಿದ್ದಾವೆ ಪಟ್ಟಿಯಲ್ಲಿ. ಅವು ನಿಮಗೆ ಸಿಗಬೇಕಂದ್ರೆ ಏನು ಮಾಡಬೇಕು? ಅವಾಗ ಅನಿವಾರ್ಯವಾಗಿ ನೀವು ರಿಸ್ಕ್ ತೆಗೆದುಕೊಂಡು ಚಾಯ್ಸ್ ತ್ರೀಯನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ. ಅವಾಗ ನಿಮಗೆ ಒಂದು ಸಿಕ್ಕಿರುವಂಥ ಕಾಲೇಜು ಡಿಲೀಟ್ ಆಗಿ ಹೋಗ್ತದೆ, ನಿಮ್ಮ ಕೈಯಲ್ಲಿ ಯಾವುದೇ ಕಾಲೇಜು ಇರೋದಿಲ್ಲ. ಆ ಒಂದು ರಿಸ್ಕನ್ನು ನೀವು ನೆನಪಿನಲ್ಲಿಟ್ಕೊಂಡು ನೀವು ಸರಿಯಾಗಿ ಕಟ್ ಆಫನ್ನು ನೋಡಿಕೊಂಡು ಸಾಕಷ್ಟು ಕಾಲೇಜುಗಳು ನಾನು ಎರಡನೇ ರೌಂಡು ಎರಡನೇ ಎಕ್ಸ್ಟೆಂಡೆಡ್ ರೌಂಡ್ಗೆ ಹೋದರೆ ನನಗೆ ಸಾಕಷ್ಟು ಕಾಲೇಜುಗಳು ಇದ್ದಾವೆ, ನನಗೆ ಮುಂದೆ ಸಿಗ್ತದೆ ಅನ್ನೋ ಒಂದು ಧೈರ್ಯ ಇದ್ದರೆ ಮಾತ್ರ ನೀವು ಚಾಯ್ಸ್ ತ್ರೀಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ಒಂದೇ ಲೈನ್ನಲ್ಲಿ ನಾನು ಹೇಳೋದಾದರೆ, ನನಗೆ ಸಿಕ್ಕಿರುವಂಥ ಅಲಾಟ್ ಆಗಿರುವಂಥ ನಂಬರ್ನ ಕಾಲೇಜ್ಗಿಂತ ತೆಳಗಡೆ ಕಾಲೇಜುಗಳು ಉತ್ತಮ ಇವೆ. ನಾನು ಬೈ ಮಿಸ್ಟೇಕ್ ಆಗಿ ನಡುವೆ ಅದನ್ನು ಆ್ಯಡ್ ಮಾಡಿದ್ದೆ, ಅದೇ ನನಗೆ ಈಗ ಅಲಾಟ್ ಆಗಿಬಿಟ್ಟಿದೆ, ಅದೇ ನನಗೆ ತೊಂದರೆ ಆಗಿದೆ ಅಂತಂದರೆ ನೀವು ಅದನ್ನು ನನಗೆ ಬೇಡ ಈ ಸೀಟು, ನನಗೆ ಈ ಕಾಲೇಜ್ ಬೇಡ ಅಂತಂದರೆ ನೀವು ಚಾಯ್ಸ್ ತ್ರೀಯನ್ನು ಸೆಲೆಕ್ಟ್ ಮಾಡಿ ನೀವು ಮುಂದೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಆಗ ನಿಮ್ಮ ಕೈಯಲ್ಲಿ ಯಾವುದೇ ಕಾಲೇಜ್ ಇಲ್ಲ, ಫ್ರೆಶ್ ಆಗಿ ಯಾವ್ದು ಅಲಾಟ್ ಆಗ್ತದೆ ಅದೇ ನಿಮಗೆ ಕಾಲೇಜು ಅನ್ನೋದನ್ನು ನೀವು ರಿಸ್ಕನ್ನು ಒಂದು ಸರಿಯಾಗಿ ತಿಳಿದುಕೊಂಡು ಚಾಯ್ಸ್ ತ್ರೀಯನ್ನು ತೆಗೆದುಕೋಬಹುದು. ನೋಡಿ, CHOICE ಫೋರ್ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹೇಳುವಂಥದ್ದೇನೂ ಇಲ್ಲ, ಆದರೂ ಕೂಡ ಇದು ತುಂಬ ಇಂಪಾರ್ಟೆಂಟು. ನೀವು ಬೈ ಮಿಸ್ಟೇಕ್ ಆಗಿ CHOICE ಫೋರ್ ಅಂದರೆ ಏನು ಅಂತ ತಿಳಿಯದೆ ಅದನ್ನು ನೀವು ಒತ್ತಿಬಿಟ್ರೆ ನೀವು ಕೌನ್ಸ್ಲಿಂಗಿಂದನೇ ಹೊರಗಡೆ ಹೋಗ್ತೀರಾ. ಆದ ಕಾರಣ CHOICE ಫೋರು ಅಂದರೆ ಏನು, ನಾಲ್ಕನೇ ಚಾಯ್ಸ್ ಅಂದರೆ ಏನು ಅನ್ನೋದನ್ನು ಸರಿಯಾಗಿ ನೀವು ತಿಳ್ಕೋಬೇಕು. ಈಗ ನಿಮಗೆ ಈ ಒಂದು ಕೆ ಸಿ ಇ ಟಿಯಲ್ಲಿ ನನಗೆ ಯಾವುದೇ ಒಳ್ಳೆಯ ಕಾಲೇಜು ಸಿಗೋದಿಲ್ಲ, ನನಗೆ ಎಷ್ಟೇ ರೌಂಡ್ ಭಾಗವಹಿಸಿದರೂ ಕೂಡ ನನಗೆ ಒಳ್ಳೆಯ ಕಾಲೇಜು ಸಿಗೋದಿಲ್ಲ, ಅಥವಾ ನೀವು ಎಲ್ಲೋ ಮ್ಯಾನೇಜ್ಮೆಂಟ್ನಲ್ಲಿ ನೀವು ಸೀಟನ್ನು ತೆಗೆದುಕೊಂಡಿದ್ದೀರಾ, ಅಥವಾ ಬೇರೆ ಯಾವುದೋ ಒಂದು ಸಾಕಷ್ಟು ಈಗ ಕಾಲೇಜುಗಳು ಬೇರೆ ಬೇರೆ ಒಂದು ಅವರದೇ ಆದಂಥ ಒಂದು ಎಕ್ಸಾಮ್ಗಳನ್ನು ನಡೆಸ್ತಾ ಇದ್ದಾವೆ, ಅಂಥ ಒಂದು ಎಕ್ಸಾಮಲ್ಲಿ ನೀವು ಪಾಸಾಗಿ ಆ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ಅಥವಾ ನೀವು ತುಂಬ ಜಾಣರಿದ್ದು ನಿಮಗೆ N I T I I ಟಿಯಲ್ಲಿ college ಸಿಗುವ ಸಾಧ್ಯತೆ ಇದೆ, ಅಲ್ಲಿ ನಿಮಗೆ ಕಾಲೇಜು ಸಿಗ್ತಾ ಇದೆ ಅಂತಂದರೆ ನೀವು ಕೆ ಸಿ ಇ ಟಿಯಿಂದ CHOICE ಫೋರ್ ತೆಗೆದುಕೊಂಡು ನೀವು ನಿರ್ಗಮಿಸ್ಬೋದು. ಇಲ್ಲಿ ಇದನ್ನು ಯಾವುದೇ ಯಾಕಂದರೆ ನಿಮಗೆ ಸೀಟ್ ಸಿಕ್ಕಾಗ ನೀವು ಯಾವುದೇ ಆದರೂ ಚಾಯ್ಸನ್ನು ತೆಗೆದುಕೊಳ್ಳೇಬೇಕಾಗ್ತದೆ. ನನಗೆ ಈ ಸಿ ಇ ಟಿ ಸೀಟು ಬೇಡ ಬಿಡುವಂತೆ ನೀವು ಸುಮ್ಮನೆ ಇದ್ದರೆ ತುಂಬ ತಪ್ಪಾಗ್ತದೆ, ನೀವು ಉಳಿದವರಿಗೆ ದಾರಿಯನ್ನು ಮಾಡಿಕೊಡ್ಬೇಕಾಗ್ತದೆ. ಆದ ಕಾರಣ ನೀವು ನಿಮ್ಮ ಒಂದು ಜವಾಬ್ದಾರಿಯನ್ನು ಅರಿತು ನೀವು ಈಗ ಸಿ ಇ ಟಿಯಲ್ಲಿ ಸೀಟನ್ನು ತೆಗೆದುಕೊಳ್ತಾ ಇಲ್ಲ, ನೀವು ಬೇರೆ ಕಡೆ ಸೀಟ್ ನಿಮಗೆ ಸಿಗ್ತಾ ಇದೆ, ಅಥವಾ ನೀವು ಮ್ಯಾನೇಜ್ಮೆಂಟ್ ಮೂಲಕ ಸೀಟನ್ನು ತೆಗೆದುಕೊಂಡಿದ್ದೀರಾ, ಅಥವಾ ಯಾವುದೋ ಒಂದು ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಅಂದರೆ ಅವು ಸಿ ಇ ಟಿಯಲ್ಲಿ ಭಾಗವಹಿಸೋದಿಲ್ಲ ಅಂಥ ಒಂದು ಯೂನಿವರ್ಸಿಟಿಯಲ್ಲಿ ಕಾಲೇಜಲ್ಲಿ ನೀವು ಸೀಟ್ ತೆಗೆದುಕೊಂಡಿದ್ದೀರಾ ಅಂದರೆ ನೀವು ದಯವಿಟ್ಟು ಡೈರೆಕ್ಟರ್ ಕೂಡ ಮನವಿ ಮಾಡ್ತಾ ಇದ್ದಾರೆ, ನೀವು CHOICE ಫೋರನ್ನು ಒಂದು ಸೆಲೆಕ್ಟ್ ಮಾಡಿ ನೀವು ಈ ಸಿ ಇ ಟಿ ಒಂದು ಪ್ರಕ್ರಿಯೆಯಿಂದ ಹೊರಗಡೆ ಹೋಗ್ಬೋದು. ಆವಾಗ ನಿಮಗೆ ಯಾವುದೇ ಒಂದು ಈ ಒಂದು ಶುಲ್ಕವನ್ನು ತುಂಬೋದಾಗಲಿ, ಅಥವಾ ನೀವು ಕೊನೆಯವರೆಗೆ ಭಾಗವಹಿಸಿ ನೀವು ಶುಲ್ಕ ತುಂಬಿಲ್ಲ, ಫೀಸ್ ಕಟ್ಟಿಲ್ಲ, ಹೀಗೆಲ್ಲ ಯಾವುದೇ ಒಂದು ಅಪವಾದ ನಿಮಗೆ ಬರೋದಿಲ್ಲ. ನೀವು ಸೇಫಾಗಿ CHOICE ಫೋರ್ ನೀವು ಫಸ್ಟ್ ರೌಂಡ್ನಲ್ಲಿ ಆಗಲಿ ಅಥವಾ ಸೆಕೆಂಡ್ ರೌಂಡ್ನಲ್ಲಾಗಲಿ ನೀವು CHOICE ಫೋರನ್ನು ತೆಗೆದುಕೊಂಡು ನೀವು ನಿರ್ಗಮನ ಮಾಡಬಹುದು. ಆದ ಕಾರಣ CHOICE ಫೋರ್ ಕೂಡ ಒಂದು, ಅಥವಾ ಅಪ್ಪಿತಪ್ಪಿ ಯಾರ್ದೋ ಒಂದು ಇದರಿಂದ ನೀವು CHOICE ಫೋರ್ ಅಂದರೆ ಏನು ಅನ್ನೋದನ್ನು ತಿಳಿದುಕೊಳ್ಳದೆ CHOICE ಫೋರನ್ನು ಒತ್ತಿದ್ದೇ ಆದರೆ ನೀವು ಒಂದು ಪ್ರಕ್ರಿಯೆಯಿಂದ ಹೊರಗೆ ಉಳಿತೀರ. ಆದ ಕಾರಣ CHOICE ಫೋರ್ ಅನ್ನೋದನ್ನು ತಿಳಿದುಕೊಳ್ಳ್ರಿ. CHOICE ಫೋರ್ ಅಂದರೆ ನನಗೆ ಈ ಒಂದು ಕೆ ಸಿ ಇ ಟಿ ಪ್ರಕ್ರಿಯೆ ಇಷ್ಟ ಇಲ್ಲ, ನಾನು ಇಲ್ಲಿ ಸೀಟು ಸಿ ತೆಗೆದುಕೊಳ್ಳಿಕ್ಕೆ ಬಯಸೋದಿಲ್ಲ ಅಂತ ತಿಳಿದುಕೊಂಡು ನೀವು ಏನು ಸೆಲೆಕ್ಟ್ ಮಾಡ್ತೀರಲ್ಲ ಅದು CHOICE ಫೋರ್. ಈಗ ಹಿಂದಿನ ವಿಡಿಯೋಗಳಲ್ಲಿ CHOICE ಒನ್, ಟೂ, ತ್ರೀ ಎಲ್ಲದರ ಬಗ್ಗೆ ಕೂಡ ಹೇಳಿದ್ದೀನಿ. ಅವುಗಳನ್ನು ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ನಲ್ಲಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವನ್ನು ಕೂಡ ನೀವು ನೋಡ್ಬೋದು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.